ಈ ಲೋಕಕ್ಕೆ ಪಾಪದ ಪ್ರವೇಶ. ದೇವರು ಪರಲೋಕದಲ್ಲಿ ವಾಸವಾಗಿದ್ದಾನೆ. ಈ ಭೂಲೋಕವು ಸೃಷ್ಟಿಯಾಗುವುದಕ್ಕಿಂತ ಮುಂಚೆಯೇ ದೇವದೂತರನ್ನ ದೇವರು ಸೃಷ್ಟಿ ಮಾಡಿದನು. ಆ ಎಲ್ಲಾ ದೇವದೂತರು ದೇವರೊಂದಿಗೆ ಪರಲೋಕದಲ್ಲಿಯೇ ವಾಸಿಸುವವರಾಗಿದ್ದರು. ಇಂತಹ ಪರಿಶುದ್ಧವಾದ ವಾತಾವರಣದಲ್ಲಿ ದೇವದೂತರ ಮುಖ್ಯಸ್ಥನಾದ ಲೂಸಿಫರ್ ಎಂಬುದಾಗಿ ಯೆಶಾಯನ ಪ್ರವಾದನೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ತಿಳಿಸುವ ಹಾಗೆ ಈತನು ಜ್ಞಾನಿಯು ಅತ್ಯಂತ ಸುಂದರನು, ಯಾವ ವಿಧದಲ್ಲಿಯೂ ಕೊರತೆ ಇಲ್ಲದವನು ಆಗಿದ್ದನು. ಆ ನಿಮಿತ್ತವಾಗಿಯೇ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತ ಎಂಟನೇ ಅಧ್ಯಾಯ ಹನ್ನೆರಡು ಮತ್ತು ಹದಿನೈದನೇ ವಚನಗಳನ್ನು ಓದುವುದಾದರೆ, ನೀನು ಸರ್ವ ಸುಲಕ್ಷಣ ಶಿರೋಮಣಿ, ಪರಿಪೂರ್ಣ ಜ್ಞಾನಿ, ಪರಿಪೂರ್ಣ ಸುಂದರನಾಗಿದ್ದನು. ಆದರೆ ನಿನ್ನ ಸೃಷ್ಟಿಯ ದಿನದಿಂದ ನಿನ್ನಲ್ಲಿ ಅಪರಾಧವು ಸಿಕ್ಕುವ ತನಕ ನಿನ್ನ ನಡತೆಯು ನಿರ್ದೋಷವಾಗಿ ಕಾಣುತ್ತಿತ್ತು ಎಂಬುದಾಗಿ ತಿಳಿಸುತ್ತದೆ. ಹೌದು, ದೇವರು ಪ್ರೀತಿ ಸ್ವರೂಪಿಯಾಗಿರುವುದರಿಂದ ದೇವದೂತರನ್ನ ಹಾಗೆಯೇ ನಿರ್ಮಿಸಿದನು. ಪ್ರೀತಿಯು ದೇವರ ಶ್ರೇಷ್ಠ ಗುಣವಾಗಿದ್ದು, ಆದುದರಿಂದ ಆತನಿಂದ ಸೃಷ್ಟಿಸಲ್ಪಟ್ಟವರಲ್ಲಿ ಯಾರು ಆತನನ್ನ ಪ್ರೀತಿಸುತ್ತಾರೋ ಅಂಥವರನ್ನ ಆತನು ಹೆಚ್ಚಾಗಿ ಪ್ರೀತಿಸುವವನಾಗಿದ್ದನು ಮತ್ತು ತನ್ನ ಆಜ್ಞೆಗಳಿಗೆ ವಿಧೇಯರಾಗಿ ತನ್ನನ್ನ ಸೃಷ್ಟಿಕರ್ತನೆಂದು ತಿಳಿದು ಪ್ರೀತಿಸಬೇಕೆಂಬ ಉದ್ದೇಶದಿಂದಲೇ ದೇವರು ದೇವದೂತರನ್ನ ನಿರ್ಮಿಸಿದನು. ಆದರೆ ದೇವರನ್ನ ಪ್ರೀತಿಸುವಂತೆ ದೇವದೂತರನ್ನ ದೇವರು ಎಂದಿಗೂ ಬಲಾತ್ಕರಿಸಲ್ಪಟ್ಟಿರಲಿಲ್ಲ. ಯಾಕೆಂದರೆ ಬಲಾತ್ಕಾರದಿಂದ ನಿಜ ಪ್ರೀತಿಯು ಎಂದಿಗೂ ಉದ್ಭವಿಸುವುದಿಲ್ಲ. ಹೀಗಾಗಿ ಮನಸ್ಸಿಲ್ಲದಿದ್ದಲ್ಲಿ ದೇವದೂತರು ದೇವರನ್ನ ಪ್ರೀತಿಸದೇ ಇರಬಹುದಾದಂಥ ಸ್ವತಂತ್ರವನ್ನು ಸಹ ಅವರಿಗೆ ನೀಡಲಾಗಿತ್ತು. ಪರಲೋಕದಲ್ಲಿ ನೆಲೆಸತಕ್ಕ ಸಮಾಧಾನ, ಸಂಪೂರ್ಣತೆ ಇವುಗಳಿಗೆ ಅವಿಧೇಯತೆಯ ಮೂಲಕ ತೊಂದರೆ ಉಂಟಾಗಬಾರದೆಂಬುದು ದೇವರ ಮುಖ್ಯ ಉದ್ದೇಶವಾದುದರಿಂದ ತನಗೆ ವಿರುದ್ಧವಾಗಿ ವರ್ತಿಸುವವರಿಗೆ ಮರಣ ಶಿಕ್ಷಣೆಯಾಗುವುದೆಂಬ ಎಚ್ಚರಿಕೆಯನ್ನು ದೇವರು ದೇವದೂತರಿಗೆ ಕೊಟ್ಟಿದ್ದನು. ಹೀಗೆ ದೇವರು ಲೂಸಿಫರನನ್ನು ನಿರ್ಮಿಸಿದನು. ಅಷ್ಟೇ ಅಲ್ಲದೆ ಎಲ್ಲ ದೇವದೂತರುಗಳಿಗಿಂತಲೂ ಅವನನ್ನು ಉನ್ನತ ಸ್ಥಾನದಲ್ಲಿರಿಸಿ ಅವನ ಹೃದಯದಲ್ಲಿ ಯಾವ ತೊಂದರೆಯೂ ಇರದಂತೆ ಮಾಡಿದ್ದನು. ಆದರೆ ಲೂಸಿಫರನು ಮಾಡಿದ್ದೇನು? ಆತನು ಮಾಡಿದ್ದೇನು ಎಂಬುದನ್ನು ಯೆಶಾಯನ ಪ್ರವಾದನೆ ಗ್ರಂಥ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನವನ್ನು ಓದುವುದಾದರೆ, ಉನ್ನತ ಮೇಘಮಂಡಲದ ಮೇಲೆ ಏರಿ ಉನ್ನತೋನ್ನತನಿಗೆ ಸರಿಸಮಾನನಾಗುವೆನು ಅಂದುಕೊಂಡಿದ್ದೆಯಲ್ಲ ಎಂಬುದಾಗಿ ತಿಳಿಸುತ್ತದೆ. ಲೂಸಿಫರನಿಗೆ ದೇವರ ಸರಿಸಮಾನನಂತೆ ಹೊಂದಬೇಕೆಂಬ ದುರಾಭಿಲಾಷೆಯು ಅವನ ಹೃದಯವನ್ನು ಕೆಡಿಸಿತು. ಇದರ ಫಲವಾಗಿ ದೇವರು ನ್ಯಾಯವಂತನಲ್ಲ ಎಂಬ ದುರಭಿಪ್ರಾಯವು ಅವನ ಹೃದಯದಲ್ಲಿ ಮೂಡಿತು ಮತ್ತು ತನ್ನ ಹೃದಯದಲ್ಲಿ ಮೂಡಿದ ದುರಾಭಿಲಾಷೆಯನ್ನು ನೆರವೇರಿಸಿಕೊಳ್ಳಲು ತಕ್ಕ ರೀತಿಯಲ್ಲಿ ಪ್ರಯತ್ನಗಳಲ್ಲಿ ತೊಡಗಿದನು. ಹೇಗೆಂದರೆ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥ ಇಪ್ಪತ್ತೆಂಟನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳನೇ ವಚನವನ್ನು ಓದುವುದಾದರೆ, ನಿನ್ನ ಮಿತಿಯಿಲ್ಲದ ವ್ಯಾಪಾರದಿಂದ ನಿನ್ನಲ್ಲಿ ಬಲಾತ್ಕಾರವು ತುಂಬಿ ನೀನು ಪಾಪಿಯಾದಿ ಎಂಬುದಾಗಿ ತಿಳಿಸುತ್ತದೆ. ಹೀಗೆ ಲೂಸಿಫರ್ ತನ್ನ ಮಿತಿಯಿಲ್ಲದ ವ್ಯಾಪಾರದಿಂದ ತನ್ನ ಸಹಾಯಕ್ಕಾಗಿ ಅನೇಕ ದೇವದೂತರನ್ನ ತನ್ನ ಕಡೆಗೆ ಸೇರಿಸಿಕೊಂಡನು. ಈ ನಿಮಿತ್ತವಾಗಿ ಅವನನ್ನು ಅವನನ್ನ ಹಿಂಬಾಲಿಸಿದ ದೇವದೂತರನ್ನ ಪರಲೋಕದಿಂದ ಹೊರಗೆ ತಳ್ಳಿಬಿಡುವುದೇ ಹೊರತು ದೇವರಿಗೆ ಬೇರೆ ಯತ್ನವಿಲ್ಲದಂತಾಯಿತು. ಆದುದರಿಂದಲೇ ಪ್ರಕಟಣೆ ಗ್ರಂಥ ಹನ್ನೆರಡನೇ ಅಧ್ಯಾಯ ಏಳರಿಂದ ಒಂಬತ್ತರ ತನಕ ನಾವು ಓದುವುದಾದರೆ, ಪರಲೋಕದಲ್ಲಿ ಯುದ್ಧ ನಡೆಯಿತು. ಮಿಕಾಯೇಲನು ಅವನ ದೂತರು ಘಟಸರ್ಪನ ಮೇಲೆ ಯುದ್ಧ ಮಾಡುವುದಕ್ಕೆ ಹೊರಟರು. ಘಟಸರ್ಪನು ಅವನ ದೂತರು ಯುದ್ಧ ಮಾಡಿ ಸೋತು ಹೋದರು ಮತ್ತು ಪರಲೋಕದಲ್ಲಿರುವವರನ್ನೆಲ್ಲ ಮರುಳುಗೊಳಿಸುವ ಆ ಮಹಾ ಘಟಸರ್ಪನು, ಅಂದರೆ ಪಿಶಾಚನೆಂತಲೂ ಸೈತಾನನೆಂತಲೂ ಹೆಸರುಳ್ಳ ಪುರಾತನ ಸರ್ಪವು ದೊಬ್ಬಲ್ಪಟ್ಟು ಭೂಮಿಗೆ ಬಿದ್ದನು. ಅವನ ದೂತರು ಅವನೊಂದಿಗೆ ದೊಬ್ಬಲ್ಪಟ್ಟರು ಎಂಬುದಾಗಿ ತಿಳಿಸುತ್ತದೆ. ಹೀಗಾಗಿ ದೇವರ ಮಗನು ಅಂದರೆ ಕ್ರಿಸ್ತನು ದೇವರಿಗೆ ವಿಧೇಯರಾಗಿದ್ದ ದೇವದೂತರು ಒಂದಾಗಿ ಲೂಸಿಫರನನ್ನು ಆತನ ಹಿಂಬಾಲಕರನ್ನು ಪರಲೋಕದಿಂದ ಹೊರಗೆ ಅಟ್ಟಿಬಿಟ್ಟರು. ಪರಲೋಕದಿಂದ ತಳ್ಳಲ್ಪಟ್ಟವರು ಭೂಲೋಕದಲ್ಲಿ ಬಿದ್ದರು. ಇಲ್ಲಿಂದೀಚೆಗೆ ಲೂಸಿಫರನು ಸೈತಾನನು ಇಲ್ಲವೇ ಪಿಶಾಚನು ಎಂಬುದಾಗಿ ಕರೆಯಲ್ಪಡುತ್ತಿದ್ದಾನೆ. ಈ ಭೂಲೋಕಕ್ಕೆ ಬಂದ ನಂತರ ಅಂದಿನಿಂದ ಹಿಂದಿನವರೆಗೂ ಸೈತಾನನು ಭೂನಿವಾಸಿಗಳನ್ನು ಮೋಸಗೊಳಿಸಲು ನಾನಾ ವಿಧದಲ್ಲಿ ಪ್ರಯತ್ನಿಸುವವನಾಗಿದ್ದಾನೆ. ಆದುದರಿಂದಲೇ ಒಂದು ಪೇತ್ರ ಐದನೇ ಅಧ್ಯಾಯ ಎಂಟನೇ ವಚನ ಈ ರೀತಿಯಾಗಿ ತಿಳಿಸುತ್ತದೆ: ಸ್ವಸ್ಥಚಿತ್ತರಾಗಿರಿ, ಎಚ್ಚರವಾಗಿರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ ಎಂಬುದಾಗಿ ತಿಳಿಸುತ್ತದೆ. ಹೀಗೆ ಸೈತಾನನ ಮೋಸಕ್ಕೆ ಒಳಗಾಗಿ ಆತನನ್ನು ಸೇರಿಕೊಂಡವರನ್ನ ದೇವರು ಕೊನೆಯಲ್ಲಿ ನಾಶ ಮಾಡುತ್ತಾನೆ ಎಂಬುದಾಗಿ ಸೈತಾನನಿಗೆ ಚೆನ್ನಾಗಿ ತಿಳಿದಿದ್ದರು. ಈ ಭೂಲೋಕದ ನಿವಾಸಿಗಳ ಸಹಾಯದಿಂದ ಪುನಃ ದೇವರಿಗೆ ವಿರುದ್ಧವಾಗಿ ದಂಗೇಳಬೇಕೆಂಬುದು ಸೈತಾನನು ನಡೆಸುತ್ತಿರುವ ಪ್ರಯತ್ನವಾಗಿದೆ. ಅದಕ್ಕಾಗಿಯೇ ಯೇಸು ಸ್ವಾಮಿ ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಮೂವತ್ತನೇ ವಚನದಲ್ಲಿ ಇಹಲೋಕದ ಅಧಿಪತಿಯು ಬರುತ್ತಾನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದರೆ ಸೈತಾನನನ್ನು ಅವನ ಹಿಂಬಾಲಕರನ್ನು ಪರಲೋಕದಿಂದ ಹೊರಗೆ ತಳ್ಳಿದಾಗಲೇ ದೇವರು ಅವರನ್ನು ಯಾಕೆ ನಾಶ ಮಾಡಲಿಲ್ಲ ಎಂಬುದಾಗಿ ಅನೇಕರು ಇಂದು ಪ್ರಶ್ನಿಸುವವರಾಗಿದ್ದಾರೆ. ಹೌದು, ಇದೊಂದು ಮಹತ್ವದ ಪ್ರಶ್ನೆಯೇ. ಆದರೆ ಸೈತಾನನು ಮಾಡಿದ ಕೆಲಸವು ಸರಿಯೋ ತಪ್ಪೋ ಎಂಬುದನ್ನು ನ್ಯಾಯವಾಗಿ ವಿಮರ್ಶಿಸದೆ, ಕಾರ್ಯತಃ ಅದನ್ನು ಸಿದ್ಧಾಂತಪಡಿಸದೆ, ಸೈತಾನನಿಗೂ ತಾನು ಮಾಡಿದ್ದು ನ್ಯಾಯವೋ ಅನ್ಯಾಯವೋ ಎಂಬುದನ್ನು ಸಿದ್ಧಾಂತಪಡಿಸಲು ಅವಕಾಶ ಕೊಡದೆ ಎಲ್ಲರನ್ನೂ ಆಗಲೇ ದೇವರು ನಾಶ ಮಾಡುತ್ತಿದ್ದರೆ ಪರಲೋಕದಲ್ಲಿರುವ ಒಳ್ಳೆಯ ದೂತರಿಗೆ ದೇವರ ಮೇಲೆ ಒಂದು ವಿಧವಾದಂತಹ ಸಂಶಯ ಹುಟ್ಟುತ್ತಿತ್ತು. ಮತ್ತು ಪರಲೋಕದಲ್ಲಿರುವ ದೇವದೂತರು ದೇವರನ್ನ ಪ್ರೀತಿಯಿಂದ ಸೇವಿಸದೆ ನಮ್ಮನ್ನು ಸಹ ನಾಶ ಮಾಡಿಬಿಡುತ್ತಾರೆ ಅನ್ನುವಂತಹ ಭಯದಿಂದ ಸೇವಿಸುವವರಾಗುತ್ತಿದ್ದರು. ಆದ್ದರಿಂದಲೇ ಸೈತಾನನು ಅವನ ಹಿಂಬಾಲಕರು ತಮಗೆ ಇಷ್ಟ ಬಂದಂತೆ ಈ ಲೋಕದಲ್ಲಿ ಸ್ವಇಚ್ಛೆಯಿಂದ ವರ್ತಿಸಲು ದೇವರು ಅವರಿಗೆ ಅವಕಾಶವನ್ನು ನೀಡುವವನಾಗಿದ್ದಾನೆ. ಅವರ ಕೃತ್ಯಗಳು ಪಾಪದ ಕೃತ್ಯಗಳಾಗಿದ್ದು ಮರಣವೇ ಅವರಿಗೆ ತಕ್ಕ ಶಿಕ್ಷೆ ಎಂಬುದು ಸಿದ್ಧಾಂತವಾಗುವವರೆಗೂ ಅವರು ತಮಗೆ ಇಷ್ಟ ಬಂದಂತೆ ಈ ಲೋಕದಲ್ಲಿ ವರ್ತಿಸಬಹುದು. ಅಂತೂ ಕೊನೆಗೆ ಸೈತಾನನು ಅವನ ಹಿಂಬಾಲಕರು ನ್ಯಾಯವಾಗಿಯೂ ಮರಣಕ್ಕೆ ಪಾತ್ರರು ಎಂದು ಭಕ್ತರು ಅರಿತುಕೊಂಡು ದೇವರು ಅವರನ್ನು, ಅಂದರೆ ಸೈತಾನನು ಅವನ ಹಿಂಬಾಲಕರನ್ನು ನಾಶಪಡಿಸುವಾಗ ತೃಪ್ತಿ ಹೊಂದುವವರಾಗಿದ್ದಾರೆ. ಸೈತಾನನು ಸೇವಿಸುವ ಈ ಲೋಕದವರೆಲ್ಲರಿಗೂ ಗಂಡು ಹೆಣ್ಣೆಂಬ ಭೇದ ಭಾವವಿಲ್ಲದೆ ಅವನೊಂದಿಗೆ ನಾಶವಾಗುವವರಾಗಿದ್ದಾರೆ. ಆದುದರಿಂದಲೇ ಕಾಲವು ಮೀರಿ ಹೋಗುವುದಕ್ಕಿಂತ ಮೊದಲೇ ನಾವು ಸೈತಾನನನ್ನು ಸಂಪೂರ್ಣವಾಗಿ ವಿರೋಧಿಸಿ ಆತನ ಎಲ್ಲ ಕೃತ್ಯಗಳನ್ನು ತ್ಯಜಿಸಿ ದೇವರನ್ನು ಹಿಂಬಾಲಿಸುವುದು ಬಹು ಮುಖ್ಯವಾಗಿದೆ. ಹೌದು ಪ್ರಿಯ ವೀಕ್ಷಕರೇ, ಈ ಕೊನೆಯ ಕಾಲದಲ್ಲಿ ಸೈತಾನನ ಎಲ್ಲ ಕಾರ್ಯಗಳನ್ನು ತ್ಯಜಿಸಿ ಕ್ರಿಸ್ತನನ್ನು ಹಿಂಬಾಲಿಸಿ ನಿತ್ಯ ಜೀವವನ್ನು ಹೊಂದಿಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.